ಸಿರಾಕನ ಗ್ರಂಥದಿಂದ ವಾಚನ ಅಧ್ಯಾಯ ಒಂದು ವಚನಗಳು ಒಂದರಿಂದ ಹತ್ತು ಸುಜ್ಞಾನ ಎಂಬುದೆಲ್ಲವೂ ಬರುವುದು ಸರ್ವೇಶ್ವರನಿಂದಲೇ ನಿತ್ಯಕ್ಕೂ ಅದಿರುವುದು ಆತನ ಬಳಿಯಲ್ಲೇ ಎಣಿಸಬಲ್ಲವನಾರು ಕಡಲ ಮರಳಿನ ಕಣಗಳನ್ನು ಮಳೆಯ ಹನಿಗಳನ್ನು ಅನಂತಕಾಲದ ದಿನಗಳನ್ನು ಹಳೆಯಬಲ್ಲವನಾರು ಆಕಾಶದ ಎತ್ತರವನು ಭೂಮಿಯ ಉದ್ದಗಲವನು ಪಾತಾಳದ ಆಳವನು ಅಂತೆಯೇ ಸುಜ್ಞಾನದ ನೆಲೆಯನು ಸೃಷ್ಟಿಯಾಯಿತು ಸುಜ್ಞಾನ ಸಕಲಕ್ಕೂ ಮೊದಲೇ ವಿವೇಚನಾಗ್ರಹಿಕೆ ಕಾಲಕ್ಕೆ ಮುಂಚೆಯೇ ಉನ್ನತ ಸ್ವರ್ಗದ ದೇವರವಾಣಿಯೇ ಸುಜ್ಞಾನದ ಮೂಲ ಆತನ ಶಾಶ್ವತವಾದ ಆಜ್ಞೆಗಳೇ ಅದರ ಮಾರ್ಗ ಬಯಲಾಯಿತೆ ಸುಜ್ಞಾನದ ಮೂಲ ಯಾರಿಗಾದರೂ ಅರಿತಿರುವರೆ ಅದರ ಭವ್ಯ ಕಲ್ಪನೆಗಳನ್ನು ಯಾರಾದರೂ ಪ್ರಕಟವಾಯಿತೆ ಸುಜ್ಞಾನದ ಅರಿವು ಯಾರಿಗಾದರೂ ಗ್ರಹಿಸಿರುವರೇ ಅದರ ಮಾರ್ಗಗಳನ್ನು ಯಾರಾದರೂ ಸುಜ್ಞಾನಿ ಒಬ್ಬನಿಹನು ಆತನು ಅತ್ಯಂತ ಭಯಂಕರನು ಆತನೇ ಸಿಂಹಾಸನಾರೂಢನಾಗಿರುವ ಸರ್ವೇಶ್ವರನು ಸುಜ್ಞಾನವನ್ನು ನಿರ್ಮಿಸಿದಾತ ಸರ್ವೇಶ್ವರನೇ ಅದನ್ನು ವೀಕ್ಷಿಸಿ ತೂಕ ಮಾಡಿದಾತ ಆತನೇ ಅದನ್ನು ಸುರಿಸಿದನು ಸಮಸ್ತ ಸೃಷ್ಟಿ ಕಾರ್ಯಗಳ ಮೇಲೆ ಸಕಲ ಜೀವಿಗಳಲ್ಲಿ ನೆಲೆಸುವುದದು ಆತನ ಇಚ್ಛೆಯಂತೆ ದಯಪಾಲಿಸಿರುವನದನ್ನು ಹೇರಳವಾಗಿ ಆತನನ್ನು ಪ್ರೀತಿಸುವವರಿಗೆ ಪ್ರಭುವಿನ ವಾಕ್ಯ ಕೃತಜ್ಞತೆ ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು ಧರಿಸಿಹನು ಘನತೆಯ ವಸ್ತ್ರ ಲಾಂಛನವನು ತೊಟ್ಟಿಹನು ಶೌರ್ಯವೆಂಬ ನಡುಕಟ್ಟನು ಶ್ಲೋಕ ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು ಸ್ಥಿರಪಡಿಸಿಹನು ಕದಲದಂತೆ ಜಗವನು ನಿನ್ನ ಸಿಂಹಾಸನ ಸ್ಥಿರ ಆದಿಯಿಂದ ನೀನಿರುವೆ ಪ್ರಭು ಅನಾದಿಯಿಂದ ಶ್ಲೋಕ ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು ನಿನ್ನ ಆಜ್ಞೆಗಳು ಪ್ರಭು ಸುಸ್ಥಿರ ನಿನ್ನ ಆಲಯಕ್ಕೆ ಪವಿತ್ರತೆ ಅರ್ಹ ಯುಗಯುಗಾಂತರಕ್ಕೂ ಅದು ಅರ್ಹ ಶ್ಲೋಕ ವಹಿಸಿಹನು ಪ್ರಭು ರಾಜ್ಯಾಧಿಕಾರವನು ಘೋಷಣೆ ನಿನ್ನ ಮಾರ್ಗವನ್ನು ಪ್ರಭು ನನಗೆ ತೋರಿಸು ನೀನೊಪ್ಪುವ ಪಥದಲ್ಲಿ ನಾ ನಡೆಯ ಕಲಿಸುಯ ಸಂತ ಮಾರ್ಕರ್ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಅಧ್ಯಾಯ ವಚನಗಳು ಇಪ್ಪತ್ತೊಂಬತ್ತರವರೆಗೆ ಅವರೆಲ್ಲರೂ ಹಿಂದಿರುಗಿ ಬಂದಾಗ ಉಳಿದ ಶಿಷ್ಯರ ಸುತ್ತಲೂ ಜನರು ದೊಡ್ಡ ಗುಂಪಾಗಿ ನೆರೆದಿರುವುದನ್ನು ಧರ್ಮಶಾಸ್ತ್ರಿಗಳು ಇವರೊಡನೆ ವಾದಿಸುತ್ತಿರುವುದನ್ನು ಕಂಡರು ನೆರೆದಿದ್ದ ಜನರು ಯೇಸುವನ್ನು ಕಂಡೊಡನೆ ಆಶ್ಚರ್ಯಪಟ್ಟು ಓಡಿ ಬಂದು ಅವರಿಗೆ ನಮಸ್ಕರಿಸಿದರು ಏಸು ನಿಮ್ಮ ವಾಗ್ವಾದ ಏನು ಎಂದು ಕೇಳಿದರು ಆ ಗುಂಪಿನಲ್ಲಿದ್ದ ಒಬ್ಬನು ಬೋಧಕರೇ ನನ್ನ ಮಗನನ್ನು ತಮ್ಮ ಬಳಿಗೆ ಕರೆತಂದೆ ಅವನಿಗೆ ಒಂದು ಮೂಕ ದೆವ್ವ ಹಿಡಿದಿದೆ ಅವನ ಮೇಲೆ ಅದು ಬಂದಾಗಲೆಲ್ಲ ಅವನನ್ನು ನೆಲಕ್ಕೆ ಅಪ್ಪಳಿಸುತ್ತದೆ ಅವನು ನೊರೆ ಕಾರುತ್ತಾ ಹಲ್ಲು ಕಡಿದುಕೊಳ್ಳುತ್ತಾನೆ ಆಗ ಅವನ ದೇಹವೆಲ್ಲ ಮರಗಟ್ಟಿದಂತಾಗುತ್ತದೆ ಆ ದೆವ್ವವನ್ನು ಬಿಡಿಸಬೇಕೆಂದು ತಮ್ಮ ಶಿಷ್ಯರನ್ನು ಕೇಳಿಕೊಂಡೆ ಆದರೆ ಅದು ಅವರಿಂದ ಆಗಲಿಲ್ಲ ಎಂದನು ಇದನ್ನು ಕೇಳಿ ಏಸು ಅಯ್ಯೋ ವಿಶ್ವಾಸವಿಲ್ಲದ ಪೀಳಿಗೆಯೇ ಇನ್ನೆಷ್ಟು ಕಾಲ ನಿಮ್ಮೊಂದಿಗಿರಲಿ ಇನ್ನೆಷ್ಟು ಕಾಲ ನಿಮ್ಮನ್ನು ಸಹಿಸಿಕೊಳ್ಳಲಿ ಅವನನ್ನು ನನ್ನ ಬಳಿಗೆ ಕರೆದುಕೊಂಡು ಬನ್ನಿ ಎಂದರು ಆಗ ಆ ಹುಡುಗನನ್ನು ಯೇಸುವಿನ ಬಳಿಗೆ ಕರೆತಂದರು ಯೇಸುವನ್ನು ನೋಡಿದಾಕ್ಷಣ ಆ ದೆವ್ವ ಹುಡುಗನನ್ನು ಅಪ್ಪಳಿಸಿ ಒದ್ದಾಡಿಸಿತು ಹುಡುಗ ಹೊರಳಾಡುತ್ತಾ ನೊರೆ ಕಾರಿದನು ಯೇಸು ಇವರಿಗೆ ಎಷ್ಟು ದಿನದಿಂದ ಹೀಗಾಗುತ್ತಿದೆ ಎಂದು ಹುಡುಗನ ತಂದೆಯನ್ನು ವಿಚಾರಿಸಿದರು ಅದಕ್ಕೆ ಅವನು ಬಾಲ್ಯದಿಂದಲೇ ಹೀಗಾಗುತ್ತಿದೆ ಇದಲ್ಲದೆ ದೆವವು ಇವನನ್ನು ಕೊಲ್ಲಬೇಕೆಂದು ಪದೇ ಪದೇ ಬೆಂಕಿಗೂ ನೀರಿಗೂ ದೂಡಿದೆ ತಮ್ಮಿಂದ ಏನಾದರೂ ಸಾಧ್ಯವಾದರೆ ನಮ್ಮ ಮೇಲೆ ದಯವಿಟ್ಟು ಸಹಾಯ ಮಾಡಿ ಎಂದು ಯೇಸುವನು ಬೇಡಿಕೊಂಡನು ಅದಕ್ಕೆ ಏಸು ಸಾಧ್ಯವಾದರೆ ಎನ್ನುತ್ತೀಯಲ್ಲ ದೇವರಲ್ಲಿ ವಿಶ್ವಾಸ ಇಡುವವನಿಗೆ ಎಲ್ಲವೂ ಸಾಧ್ಯ ಎಂದರು ಆಗ ಆ ಬಾಲಕನ ತಂದೆ ನಾನು ವಿಶ್ವಾಸಿಸುತ್ತೇನೆ ನನ್ನ ವಿಶ್ವಾಸದಲ್ಲಿ ಕೊರತೆ ಇದ್ದರೆ ನೆರವು ನೀಡಿ ಎಂದು ಯೇಸುವಿಗೆ ಮೊರೆ ಇಟ್ಟನು ಜನಸಿಂದಣಿ ಬೆಳೆಯುತ್ತಿರುವುದನ್ನು ಕಂಡ ಏಸು ಆ ದೆವ್ವವನ್ನು ಗದರಿಸಿ ಎಲೆ ಕಿವುಡ ಮೂಕ ದೆವ್ವವೆ ಇವನನ್ನು ಬಿಟ್ಟು ತೊಲಗು ಇನ್ನೆಂದಿಗೂ ಇವನೊಳಗೆ ಪ್ರವೇಶಿಸ ಕೂಡದೆಂದು ನಿನಗೆ ಆಜ್ಞಾಪಿಸುತ್ತೇನೆ ಎಂದರು ದೆವ್ವವು ಚೀರುತ್ತಾ ಹುಡುಗನನ್ನು ಬಿಲಬೆಲನೆ ಒದ್ದಾಡಿಸಿ ಕೊನೆಗೆ ಬಿಟ್ಟು ಹೋಯಿತು ಹುಡುಗನು ಶವದಂತಾದನು ಅಲ್ಲಿದ್ದವರಲ್ಲಿ ಅನೇಕರು ಹುಡುಗ ಸತ್ತು ಹೋದಾ ಎಂದುಕೊಂಡರು ಆದರೆ ಏಸು ಅವನ ಕೈ ಹಿಡಿದು ಎತ್ತಲು ಅವನು ಎದ್ದು ನಿಂತನು ಅಂದು ಏಸು ಮನೆಗೆ ಬಂದಾಗ ಶಿಷ್ಯರು ಪ್ರತ್ಯೇಕವಾಗಿ ಅವರ ಬಳಿಗೆ ಬಂದು ಆ ದೆವ್ವವನ್ನು ಹೊರಗಟ್ಟಲು ನಮ್ಮಿಂದ ಏಕೆ ಆಗಲಿಲ್ಲ ಎಂದು ಕೇಳಿದರು ಅದಕ್ಕೆ ಏಸು ಈ ಬಗೆಯ ದೆವ್ವವನ್ನು ಹೊರಗಟ್ಟಲು ಪ್ರಾರ್ಥನೆಯೇ ಹೊರತು ಬೇರೆ ಮಾರ್ಗ ಇಲ್ಲ ಎಂದರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರಿ ನಿಮಗೆ ಸ್ತುತಿ ಸಲ್ಲಲಿ